ಮೂವಿ ತುಂಬ ಚೆನ್ನಾಗಿದೆ, ಸೂಪರಾಗಿ ತೆಗೆದಿದ್ದಾರೆ. ನಮ್ಮ ಜನ ನೋಡಿ ಕಲ್ತ್ಕೋಬೇಕು.
ಮುಂದಿನ ಪೀಳಿಗೆಗೆಲ್ಲ ಇದನ್ನೆಲ್ಲ ತೋರಿಸ್ಬೇಕು ಅಂತ ನಮ್ಮದು.
ನೆಹರು ಅಂತೂ ಮೊಘಲರ ಅರಸರು ಎಲ್ಲರೂ ಒಳ್ಳೆ ಆಡಳಿತ ಮಾಡೋರು, ಚೆನ್ನಾಗಿರೋ ಅರಸರು ಅಂತ ಬಿಂಬಿಸಿದ್ರು. ಆ ಸತ್ಯ ಹೊರಗೆ ಬರ್ತಾ ಇದೆ.
ಹಿಸ್ಟ್ರಿ ಇಂಗ್ಲೀಷ್ ಅವರು ಅದನ್ನು ಅಥವಾ ಮುಸ್ಲಿಮ್ಸ್ ಏನಾದರೂ ಬರೆದಿದ್ರು ಅದನ್ನು ಫ್ಯಾಕ್ಟ್ಸ್ ಪ್ರೆಸೆಂಟ್ ಮಾಡ್ತಿದ್ದಾರೆ. Really wonderful.
ಔರಂಗಜೇಬ್ನ ಹೀರೋ ಖಂಡಿತ ಅಲ್ಲ. ಇನ್ನು ಅಕ್ಬರ್ನೇನೋ ಈ ದಿನ್ಯ ಇಲಾಹಿ ಮಾಡ್ದ ಹಾಗೆ ಹೀಗೆ ಅಂತಾರೆ, ಬಟ್ ಖಂಡಿತ ಅದು ಸಾಧ್ಯನೇ ಇಲ್ಲ.
ಹೇಗಿದೆ ಮೂವಿ?
ಚೆನ್ನಾಗಿದೆ.
ಚೆನ್ನಾಗಿ ಡೆಫಿನೆಟ್ಲಿ ಒಂದ್ಸಲ ಖಂಡಿತ ಚೆನ್ನಾಗಿದೆ.
ಮೈಂಡ್ ಬ್ಲೋನ್ ಆಗಿದೆ.
ಇದು ರಿಯಾಲಿಟಿ ಅನ್ಸುತ್ತಾ ಅಥವಾ ಫೇಕ್ ಪ್ರಾಪಗಂಡ ಅನ್ಸುತ್ತಾ?
ಇಲ್ಲ, ರಿಯಾಲಿಟಿ ಅನ್ಸುತ್ತೆ. ತುಂಬ ಚೆನ್ನಾಗಿದೆ ಮೂವಿ, ನೋಡ್ಬೇಕೆಲ್ಲರೂ.
ಮೂವಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ನೆರೇಟ್ ಮಾಡಿದ್ದಾರೆ. ಆ್ಯಕ್ಚುಲಿ ಇದು ತುಂಬ ಚೆನ್ನಾಗಿ ಪ್ರಾಪಗಂಡ ಆಗಬೇಕು. ಜನ ಇಷ್ಟೇ ಜನ ಇದ್ದಾರೆ, ಭಾಳ ಬೇಜಾರಾಗ್ತಿದೆ. ಜನ ನೋಡೋಕೆ ಬರ್ತಾರಲ್ಲ, ನೋಡಬೇಕಲ್ವಾ, ವಿಷಯ ಏನು ತಿಳ್ಕೊಬೇಕಲ್ವಾ, ಹಿಸ್ಟ್ರಿನಲ್ಲೆಲ್ಲ ಮರೆ ಮಾಚಿದ್ದಾರೆ.
ಮೂವಿ ತುಂಬ ಚೆನ್ನಾಗಿದೆ, ಸೂಪರಾಗಿ ತೆಗೆದಿದ್ದಾರೆ. ಸೊ ನಮ್ಮ ಜನ ನೋಡಿ ಕಲ್ತ್ಕೋಬೇಕು. ತುಂಬ ವೆರಿ ಗ್ರೇಟ್ಫುಲ್.
ತುಂಬ ಚೆನ್ನಾಗಿದೆ. ಮುಂದಿನ ಪೀಳಿಗೆಗೆಲ್ಲ ಇದನ್ನೆಲ್ಲ ತೋರಿಸ್ಬೇಕು ಅಂತ ನಮ್ಮದು
ಪ್ರಾಪಗಂಡನ ರಿಯಾಲಿಟಿ?
ರಿಯಾಲಿಟಿ ಇದೆ.
ಭಾರತದ ನಿಜವಾದ ಇತಿಹಾಸವನ್ನು ಮೊದಲಿನ ಮೂರು ಶಿಕ್ಷಣ ಮಂತ್ರಿಗಳು ಮತ್ತು ನೆಹರು ಅವರು ಮುಚ್ಚಿಟ್ರು. ನೆಹರು ಅಂತೂ ಮೊಘಲರ ಅರಸರು ಎಲ್ಲರೂ ಒಳ್ಳೆಯ ಆಡಳಿತ ಮಾಡೋರು, ಚೆನ್ನಾಗಿರೋ ಅರಸರು ಅಂತ ಬಿಂಬಿಸಿದರು. ಆ ಸತ್ಯ ಹೊರಗೆ ಬರ್ತಾ ಇದೆ.
ಔರಂಗಜೇಬ್ನ ಹೀರೋ ಅಂತ ತೋರಿಸಿದ್ರು
ಔರಂಗಜೇಬನು ಎಲ್ಲರೂ ಹೀರೋ ತೋರಿಸಿದ್ರು. ಇವನ ಅಕ್ಬರ್ ಸಹಿತ ಆ ಮೀನಾ ಬಜಾರ್ ಹೆಣ್ಮಕ್ಳು, ಹಿಂದೂ ಹೆಣ್ಮಕ್ಳು ನೋಡಿ ಅವ್ರನ್ನ ಎತ್ತು ಹಾಕೊಂಡು ಬಂದು ತನ್ನ ಜನ ಸೇರಿಸ್ತಿದ್ದ. ಆ ಮೀನಾ ಬಜಾರ್ ಮಾಡಿದ ಉದ್ದೇಶ ಅದಿತ್ತು. ಮ್ಯಾಲೆ ಹಿಂದೂಲ ಅಂತಿದ್ದ, ಒಳಗದು ಅವ್ರು ಯಾವ ದ್ವಂದ್ವ ನೀತಿ ತಮ್ಮ ತಂದಿನ ಜೈಲಾಗಿಟ್ಟವರು ಎಂದು ಇದು ಜನರಿಗೆ ಒಳ್ಳೆ ಮಾಡ್ತಾರೆ.
ಎಕ್ಸಲೆಂಟ್ ಹಿಸ್ಟ್ರಿ ಏನಾದರೆ ಇಂಗ್ಲೀಷ್ ಅವರು ಅದನ್ನು ಅಥವಾ ಕೆಲವು ಮುಸ್ಲಿಮ್ಸ್ ಏನಾದರೂ ಬರೆದಿದ್ರು ಅದನ್ನು ಫ್ಯಾಕ್ಟ್ಸ್ ಪ್ರೆಸೆಂಟ್ ಮಾಡ್ತಿದ್ದಾರೆ. Really wonderful, it's excellent.
Super movie.
Sir, movie ಹೇಗಿದೆ?
ತುಂಬ ಚೆನ್ನಾಗಿದೆ, ಅದ್ಭುತವಾಗಿ ಮಾಡಿದ್ದಾರೆ. ಅವರೆಲ್ಲರೂ ಪರ್ಫಾರ್ಮೆನ್ಸ್ ಸಖತ್ತಾಗಿದೆ.
ಸರ್, ಗುಡ್ ಮೆಸೇಜ್ ಓರಿಯೆಂಟೆಡ್, ಚೆನ್ನಾಗಿದೆ.
ಚೆನ್ನಾಗಿದೆ.
ಏನು ಹೇಳ್ತೀರಾ, ಇದು ನಿಜ ಅನ್ಸುತ್ತಾ ಅಥವಾ ಪ್ರಾಪಗಂಡ ಅನ್ಸುತ್ತಾ?
ನಿಜ ಅಂತ ಇದೆ, ಸ್ಟೋರಿ ಗೊತ್ತು ನಮಗೂ.
ತುಂಬ ಚೆನ್ನಾಗಿದೆ ಮೂವಿ.
ಎಲ್ಲ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ,
ರಿಯಾಲಿಟಿ ಆಗಿದೆ ಮೂವಿ.
ಮೂವಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ನೆರೇಟ್ ಮಾಡಿದ್ದಾರೆ. ಮೀನ್ಸ್ ಚೆನ್ನಾಗಿರೋ ಫ್ಯಾಕ್ಟನ್ನು ತೋರಿಸಿದ್ದಾರೆ. ಅದು ಬೇಕಾಗಿರೋದು ಸಮಾಜಕ್ಕೆ. ಇರೋ ವಿಷಯನ ಹೇಳಬೇಕು. ಸೊ ಟೆಕ್ಸ್ಟ್ ಬುಕ್ಕಲ್ಲೆಲ್ಲ ಮರೆ ಮಾಚಿಬಿಟ್ಟು ಇರೋ ವಿಷಯಗಳನ್ನ ಮಕ್ಕಳಿಗೆಲ್ಲ ತಪ್ಪು ತಪ್ಪು ಹಿಸ್ಟ್ರಿ. ಆ್ಯಕ್ಚುಲಿ ಹಿಸ್ಟ್ರಿ ಟೀಚರ್ ಆದವರು ಹಿಸ್ಟ್ರಿ ಮಾಡೋವಾಗ ಸರಿಯಾಗಿ ಮಾಡಿರ್ತಾರೆ.
ನೀವು ಹಿಸ್ಟ್ರಿ ಟೀಚರಾ?
ಹಾಗಿದ್ದೆ ನಾನು. ಔರಂಗಜೇಬ್ನ ಹೀರೋ ಖಂಡಿತ ಅಲ್ಲ. ಇನ್ನು ಅಕ್ಬರ್ನೇನೋ ಈ ದಿನ್ಯ ಇಲಾಹಿ ಮಾಡ್ದ ಹಾಗೆ ಹೀಗೆ ಅಂತಾರೆ, ಬಟ್ ಖಂಡಿತ ಅದು ಸಾಧ್ಯನೇ ಇಲ್ಲ. ಅವ್ರ ಬುದ್ಧಿ ಅವ್ರು ತೋರಿಸ್ತಾರೆ. ಅದನ್ನು ಕರೆಕ್ಟಾಗಿರೋ ವಿಷಯನ ಅವರು ಸರಿಯಾಗಿ ಮಕ್ಕಳಿಗೆ ಟೀಚರ್ಗೆ ಅರಿವಿದ್ದರೆ ಆ ಟೀಚರ್ ಹೇಳೇ ಹೇಳ್ತಾಳೆ.
ಇದೊಂದು ಅದ್ಭುತವಾದ ಚಿತ್ರ.
ಇತಿಹಾಸದ ಪುಟಗಳನ್ನು ಮತ್ತೆ ಸ್ಮರಣೆ ಮಾಡ್ತಕ್ಕಂಥ ಒಂದು ಅವಕಾಶ ಈ ಸಿನಿಮಾದ ಮೂಲಕ ಆಗಿದೆ. ಈ ದೇಶ ಬಹುರತ್ನ ಪ್ರಸವಿ ಭಾರತಿ ಅಂತ ಹೇಳ್ತಾರೆ. ಆದರೆ ಈ ಪುತ್ರರತ್ನನ್ನ ಇತಿಹಾಸ ಪೂರ್ತಿ ಮರೆ ಹಾಗೆ ಮಾಡಿದೆ ಮತ್ತು ಆ ಮಹಾಪುರುಷರನ್ನೆಲ್ಲ ಇವತ್ತು ನಮ್ಮ ಸ್ಮರಣೆಯಿಂದ ದೂರ ಉಳಿಸುವಂಥ ಪ್ರಯತ್ನ ನಮ್ಮ ವ್ಯವಸ್ಥಿತವಾಗಿ ಈ ದೇಶದಲ್ಲಿ ನಡೆದು ಬಂದಿದೆ. ಇಂಥ ಸಂದರ್ಭದಲ್ಲಿ ಇಂಥ ಸಿನಿಮಾ ನಮ್ಮ ಇತಿಹಾಸನ ಮತ್ತೊಮ್ಮೆ ಸ್ಮರಣೆ ಮಾಡ್ಕೊಳ್ತಾ, ಆ ಪ್ರಯತ್ನದಲ್ಲಿ ಶಿವಾಜಿ ಮಹಾರಾಜರ ಪರಂಪರೆ, ದೇಶ, ಧರ್ಮ, ಸಂಸ್ಕೃತಿಗೋಸ್ಕರ ಇಲ್ಲಿನ ಮಕ್ಕಳು ತಮ್ಮ ಜೀವನ ಪೂರ್ತಿ ದೇಶಮಾತೆಗಾಗಿ ಸಮರ್ಪಣೆ ಮಾಡಿರ್ತಕ್ಕಂಥ ಒಂದು ಶ್ರೇಷ್ಠ ಕಥೆಯನ್ನ ಈ ಸಂದರ್ಭದಲ್ಲಿ ನಮಗೆ ನೆನಪು ಮಾಡಿಕೊಡುತ್ತೆ.
ನಮ್ಮ ದೇಶದ ದೌರ್ಭಾಗ್ಯ, ನಮ್ಮವರೇ ನಮಗೆ ಶತ್ರುಗಳು. ಎಷ್ಟೋ ಸರಿ ಚರಿತ್ರೆ ಪುಟಗಳಲ್ಲಿ ನಮಗೆ ಕಂಡಿದ್ದೇನೆಂದರೆ, ಎಷ್ಟೋ ಹೋರಾಟಗಳು ಮಾಡಿದಾಗಲೂ ನಮ್ಮವರೇ ನಮಗೆ ತೊಂದರೆ ಕೊಟ್ಟು ನಮ್ಮವ್ರನ್ನ ತುಂಬ ತೊಂದರೆ ಕೊಟ್ಟಿದ್ದಾರೆ. ಹೇಳೋದ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಹೀಗೆ ಅನೇಕರು ನಮ್ಮ ಚರಿತ್ರೆಯಲ್ಲಿ ಬಂದಂಥ ಘಟನೆಗಳು. ಈ ವಿಷಯಗಳನ್ನೆಲ್ಲ ನಮ್ಮಿಂದ ಮುಚ್ಚಿಟ್ಟು ನಾವೆಲ್ಲ ಒಂದು ರೀತಿ ಭಯಭೀತರಾಗಿರೋ ಹಾಗೇನೇ ನೋಡಿಕೊಂಡ್ರು. ಇವತ್ತು ಈ ಸಿನಿಮಾಗಳು ಬಂದು ನಮ್ಮನ್ನೆಲ್ಲ ಎಚ್ಚರಿಸಿ ನಮ್ಮಿಂದ ಆಗಬಹುದಾದಂಥ ಒಳ್ಳೆ ಕೆಲಸ ಮಾಡೋದಕ್ಕೆ ಪ್ರೇರಣೆ ಕೊಡ್ತಾರೆ.
ಇತ್ತೀಚೆಗೆ ನಾವು ಒಂದು ಆಶಾಕಿರಣವನ್ನು ಕಾಣುತ್ತಿದ್ದೇವೆ. ಯಾವ ಪಠ್ಯಪುಸ್ತಕಗಳು, ಚರಿತ್ರೆ ಪುಸ್ತಕಗಳನ್ನು ಪೊಳ್ಳು ಸಾಹಿತ್ಯವನ್ನು, ಪೊಳ್ಳು ಚರಿತ್ರೆಯನ್ನು ಸೃಷ್ಟಿಸಿ ನಮ್ಮ ಆತ್ಮಸ್ಥೈರ್ಯವನ್ನು ಕುಗ್ಗಿಸ್ತಿದ್ವೋ, ಈಗ ಅವುಗಳ ವಿರುದ್ಧವಾಗಿ ಅವುಗಳಿಗೆ ಉತ್ತರವೇನೋ ಅಥವಾ ಭಾರತೀಯರ ತುಂಬು ಕಾಲದ ಕೂಗೇನೋ ಎಂಬಂತೆ ಸಿನಿಮಾ ರಂಗಗಳು ಇತ್ತೀಚೆಗೆ ಸಿನಿಮಾಗಳನ್ನು ತೆಗೀತಾ ಇರೋದು ತುಂಬ ಹೆಮ್ಮೆಯ ವಿಷಯ.
ಸಿನಿಮಾ ಮುಗ್ದಾಗ ಮಾತುಗಳು ಮರೆತು ಹೋಗ್ತವೆ, ಕಣ್ಣಲ್ಲಿ ಸಹಜವಾಗಿ ಅಶ್ರುಗಳು ಉದುರುತ್ತವೆ. ಈ ದೇಶದ ಹಿಂದೂಗಳಲ್ಲಿ ಸ್ವಾಭಿಮಾನ, ಸ್ವರಾಜ್ಯದ ಬಗ್ಗೆ, ಸ್ವಾತಂತ್ರ್ಯದ ಬಗ್ಗೆ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಅನುಭವ, ಅನುಭೂತಿ ಈ ಸಿನಿಮಾ ನಿಜವಾಗಿ ಕೊಡುತ್ತೆ.